ನೀವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ ನಿಮ್ಮ ಮನಸ್ಸು ಮಕ್ಕಳ ಮನಸ್ಸಿನ ಹಾಗೆ ಇರಲಿ. ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ಈ ವಿಡಿಯೋ ನೋಡುವ ಮುನ್ನ ನೀವು ಇನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವಿನ್ನೂ ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಬಹಳಷ್ಟು ಸಲ ನಾವು ಕೇಳಿರ್ತೀವಿ, ಅದೇನಪ್ಪ ಅಂತಂದರೆ ಮಕ್ಕಳಲ್ಲಿ ದೇವರಿರುತ್ತಾನೆ ಅಂತ. ಅಷ್ಟಕ್ಕೂ ಮಕ್ಕಳಲ್ಲಿ ದೇವರಿರ್ತಾನೆ ಅಂತ ಯಾಕೆ ಹೇಳ್ತಾರೆ ಗೊತ್ತಾ? ಮಕ್ಕಳ ಮನಸ್ಸು ನಿಷ್ಕಲ್ಮಶವಾಗಿರುತ್ತೆ. ಅವರಲ್ಲಿ ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಇರೋದಿಲ್ಲ, ಯಾವುದೇ ಒಂದು ಕೆಟ್ಟ ಗುಣಗಳು ಸಹ ಇರೋದಿಲ್ಲ. ಆ ಕ್ಷಣಕ್ಕೆ ತಮ್ಮ ಬಾಲ್ಯವನ್ನು ಅನುಭವಿಸುತ್ತಾ ತಮ್ಮ ಪಾಡಿಗೆ ತಾವು ಜೀವಿಸುತ್ತಾರೆ. ಒಮ್ಮೆ ಮಕ್ಕಳು ಬೆಳೆದಾದ ತಕ್ಷಣ ಒಂದು ಹಂತಕ್ಕೆ ಹೋದಾಗ ನಿಮ್ಮ ಜೀವನದ ಅತ್ಯಂತ ಅಮೂಲ್ಯವಾದ ಸಮಯ ಯಾವುದಪ್ಪ ಅಂತ ಯಾರನ್ನಾದರೂ ಕೇಳಿದರೆ ಅವ್ರು ಹೇಳೋ ಮಾತು ಏನಪ್ಪ ಅಂತಂದರೆ, ನಮ್ಮ ಒಂದು ಅಮೂಲ್ಯವಾದ ಒಂದು ಹಂತ ನಮ್ಮ ಜೀವನದಲ್ಲಿ ಅಥವಾ ಒಂದು ಯಾವ ಒಂದು ಹಂತವನ್ನು ನಾವು ಅತ್ಯಂತ ಆನಂದದಿಂದ ಕಳೆದಿದ್ದೇವಪ್ಪ ಅಂತ ಹೇಳೋದಾದರೆ ಅದು ನಮ್ಮ ಬಾಲ್ಯ ಅಂತಾರೆ. ಯಾಕಪ್ಪ ಅಂತಂದರೆ ಬಾಲ್ಯದಲ್ಲಿ ನಿಮಗೆ ಯಾವುದೇ ಒಂದು ಜವಾಬ್ದಾರಿಗಳಿರೋದಿಲ್ಲ, ಯಾವುದೇ ಒಂದು ಯೋಚನೆಗಳು ಇರೋದಿಲ್ಲ, ಮತ್ತು ಕೆಟ್ಟ ಗುಣಗಳಾಗಲಿ ಕೆಟ್ಟ ಆಲೋಚನೆಗಳಾಗಲಿ ನಿಮ್ಮ ಬಳಿ ಇರೋದಿಲ್ಲ. ತಮಗೆ ಆ ಕ್ಷಣಕ್ಕೆ ಏನನ್ನಿಸುತ್ತದೆ ಅದನ್ನೇ ಮಾಡ್ತಾರೆ. ಒಬ್ಬರ ಬಗ್ಗೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳು ಇರೋದಿಲ್ಲ. ಅಥವಾ ನೀವು ನೋಡ್ಬೋದು, ಮಕ್ಕಳು ಎಷ್ಟೇ ಜಗಳ ಆಡಿದರೂ ಸಹ ಮತ್ತೆ ಒಂದಾಗಿ ಆಟ ಆಡ್ತವೆ. ಆದರೆ ಬೆಳೆಯುತ್ತಾ ಹೋದಂಗೆಲ್ಲ ನೀವು ಗಮನಿಸಿ ನೋಡಿ, ನೀವು ಯಾರ ಹತ್ರ ಆದರೂ ಜಗಳ ಆಡಿದರೆ ಅಥವಾ ನಿಮಗೆ ಒಬ್ಬರ ಒಂದು ಅಭಿಪ್ರಾಯ ಇಷ್ಟ ಆಗಲಿಲ್ಲ ಅಂದರೆ ಅವ್ರ ಬಗ್ಗೆ ಒಂದು ಕೆಟ್ಟ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಹುಟ್ಟೋದಕ್ಕೆ ಶುರುವಾಗುತ್ತೆ. ಆದ ಕಾರಣ ಮಕ್ಕಳನ್ನು ದೇವರಿಗೆ ಹೋಲಿಸ್ತಾರೆ. ಮಕ್ಕಳಿಗೆ ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಇರೋದಿಲ್ಲ. ಅವು ಆ ಕ್ಷಣಕ್ಕೆ ಮಾತ್ರ ಆ ಒಂದು ಸಂದರ್ಭವನ್ನು ಅನುಭವಿಸುತ್ತವೆ. ನೀವು ಎಷ್ಟೇ ದೊಡ್ಡ ಮಟ್ಟಕ್ಕೆ ಹೋದರೂ, ಎಷ್ಟೇ ಎತ್ತರಕ್ಕೆ ಬೆಳೆದರೂ ಸಹ ನಿಮ್ಮ ಮನಸ್ಸು ಮಕ್ಕಳ ಮನಸ್ಸಿನ ಹಾಗೆ ಯಾಕೆ ಇರಬೇಕಪ್ಪ ಅಂತಂದರೆ ನಿಮ್ಮಲ್ಲಿ ಕೆಟ್ಟ ಗುಣಗಳು ಹುಟ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಆಗಲೇ ಹೇಳಿದೆ ನಿಮಗೆ, ಈಗಿನ ಕಾಲದಲ್ಲಿ ಯಾವ ಥರ ಆಗಿದೆಯಪ್ಪ ಅಂತಂದರೆ ಸ್ವಂತ ಅಣ್ಣ ತಮ್ಮಂದಿರೇ ಸಹ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಮನಸ್ತಾಪ ಬಂದರೆ ಸಾಕು ಸಂಬಂಧಗಳನ್ನು ಕಡಿದುಕೊಳ್ಳುತ್ತಾರೆ. ಹಾಗೆ ದುಡ್ಡಿಗೆ ಭಾಳಷ್ಟು ಮಹತ್ವವನ್ನು ಕೊಡ್ತಾರೆ ಹೊರತು ಸಂಬಂಧಗಳಿಗೆ ಮಹತ್ವವನ್ನು ಕೊಡೋಲ್ಲ. ಅದೇ ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಅಪ್ಪ ಅಮ್ಮ ಎಷ್ಟೇ ಹೊಡೆದರು ಎಷ್ಟೇ ಬೈದರು ರಾತ್ರಿ ಆಗುತ್ತಿದ್ದಂಗೆ ನಾವು ಅಪ್ಪ ಅಮ್ಮನ ತೆಕ್ಕೆಯಲ್ಲಿ ಮಲಗುವುದಕ್ಕೆ ಇಷ್ಟಪಡ್ತೀವಿ. ಒಂದು ಕ್ಷಣ ಅಪ್ಪ ನನ್ನ ಕಂಡಿಲ್ಲ ಅಂದರೆ, ಅಮ್ಮ ನನ್ನ ಕಂಡಿಲ್ಲ ಅಂದರೆ, ಅಯ್ಯೋ ಅಮ್ಮ ಎಲ್ಲೋದ್ರು, ಅಪ್ಪ ಎಲ್ಲೋದ್ರು, ಯಾವಾಗ ಅಪ್ಪ ಅಮ್ಮ ಬರ್ತಾರೆ ಅಂತ ಮನಸ್ಸು ಹಂಬಲಿಸ್ತಾ ಇರುತ್ತೆ. ಅಷ್ಟೊಂದು ನಿಷ್ಕಲ್ಮಶ ಮನಸ್ಸು ಮಕ್ಕಳದಾಗಿರುತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಕ್ಷಣದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ಕೂಡಲೇ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ಜೈ ಹಿಂದ್, ಜೈ ಕರ್ನಾಟಕ.